Appu cinema re release craze ಜಾಸ್ತಿ ಇದೆ. ಹೆಚ್ಚು ಕಡಿಮೆ 100ಕ್ಕೂ ಹೆಚ್ಚು ಥಿಯೇಟರ್ಗಳಲ್ಲಿ ಅಪ್ಪು ರಿಲೀಸ್ ಆಗ್ತಾ ಇದೆ. ಈಗಾಗಲೇ ಬಂದಿರೋ ಒಂದು ಸುದ್ದಿಯ ಪ್ರಕಾರ ಬೆಳಗಿನ 6 ಗಂಟೆ ಶೋದ ಟಿಕೆಟ್ ಎಲ್ಲ ಕಡೆ ಸೇಲ್ ಅನ್ನೋದೇ ಆಗಿದೆ. ಇದರ ಹೊರತಾಗಿ ಈ ಚಿತ್ರ ಒಂದು ಸಂಭ್ರಮವೇ ಆಗಿದೆ. 23 ವರ್ಷದ ಬಳಿಕ ಬರ್ತಾ ಇರೋ ಈ ಚಿತ್ರವನ್ನ ಮತ್ತೆ ಸ್ವಾಗತಿಸೋದಕ್ಕೆ ಪುನೀತ್ ಅಭಿಮಾನಿಗಳು ಎಲ್ಲೆಡೆ ಸಜ್ಜಾಗಿದ್ದಾರೆ. ಈಗಾಗಲೇ ಅಪ್ಪು ಚಿತ್ರದ ರಿಲೀಸ್ ಅಬ್ಬರ ಜೋರಾಗಿಯೇ ಇದೆ. ಸೋಷಿಯಲ್ Media ದಲ್ಲಿ ಅಪ್ಪು ಸಿನಿಮಾದ ಆ ದಿನಗಳ ಫೋಟೋಗಳು, ಆ ದಿನಗಳ ವಿಡಿಯೋಗಳು ರಾರಾಜಿಸುತ್ತಿವೆ. ರಾಘವೇಂದ್ರ ರಾಜ್ಕುಮಾರ್ ತಮ್ಮ ಈ ಚಿತ್ರದ ಅಪರೂಪದ ಫೋಟೋಗಳನ್ನು ತಮ್ಮ ಸೋಷಿಯಲ್ Media ಪೇಜ್ನಲ್ಲೂ ಹಂಚಿಕೊಂಡಿದ್ದಾರೆ. ಅಪ್ಪು ಸಿನಿಮಾದ ಟಿಕೆಟ್ ಆಗ ಭಾರಿ ಸೇಲ್ ಆಗಿದ್ವು. ಬ್ಲ್ಯಾಕಲ್ಲಿ 200ರಿಂದ 300 ರೂಪಾಯಿಗೂ ಸೇಲ್ ಆಗಿದ್ವು. ಆನ್ಲೈನ್ ಬುಕ್ಕಿಂಗ್ ಇಲ್ಲದ ಸಮಯದಲ್ಲಿ ಅಪ್ಪು ಚಿತ್ರ ನೋಡಲು ಜನ ಥಿಯೇಟರ್ಗೆ ಬಂದು ಟಿಕೆಟ್ ಸಿಗದೆ ಬ್ಲ್ಯಾಕಲ್ಲಿಯೇ ಖರೀದಿಸಿ ಸಿನಿಮಾ ನೋಡಿದ್ರು. ನಟ ದರ್ಶನ್ ತೂಗುದೀಪ ತಮ್ಮ ಇನ್ಸ್ಟಾಗ್ರಾಂನಲ್ಲಿ 6 ಅಕೌಂಟ್ಗಳನ್ನು ಅನ್ಫಾಲೋ ಮಾಡಿರುವ ವಿಚಾರ ಹಲವು ಗಾಸಿಪ್ಗಳಿಗೆ ಪುಷ್ಟಿ ನೀಡಿದಂತಾಗಿದೆ. ಈ ಬೆನ್ನಲ್ಲೇ ದರ್ಶನ್ಗೆ ಇನ್ಸ್ಟಾಗ್ರಾಂ ಸ್ಟೋರಿ ಮೂಲಕ ಸುಮಲತಾ ಅಂಬರೀಶ್ ಪರೋಕ್ಷವಾಗಿ ಟಾಂಗ್ ಕೊಟ್ರ ಎನ್ನುವಂಥ ವಿಚಾರ ಚರ್ಚೆಯಾಗ್ತಾ ಇದೆ. ಆ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಸುಮಲತಾ, ಇದೆಲ್ಲ ಊಹಾಪೋಹ, ದರ್ಶನ್ಗೂ ನನ್ನ ಇನ್ಸ್ಟಾಗ್ರಾಂ ಸ್ಟೋರಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಫೇಸ್ಬುಕ್ನಲ್ಲಿ ಬರೆದುಕೊಳ್ಳೋದ್ರ ಮೂಲಕ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ತಾಯಿ ಮಗನ ಸಂಬಂಧದಲ್ಲಿ ಅನಗತ್ಯವಾದ ವಿವಾದಗಳನ್ನು ಸೃಷ್ಟಿಸಬೇಡಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತೇನೆ. ನನ್ನ ಪೋಸ್ಟ್ ಯಾರನ್ನು ಉದ್ದೇಶಿಸಿಲ್ಲ ಎಂಬುದನ್ನು ಮತ್ತೊಮ್ಮೆ ಸ್ಪಷ್ಟಪಡಿಸ್ತೇನೆ. ನಾನು ನನ್ನ ಕುಟುಂಬ ಹಾಗೂ ಆಪ್ತರ ವಿಚಾರಗಳನ್ನು ಸೋಷಿಯಲ್ Media ದಲ್ಲಿ ಎಳೆದು ತರುವ ಅಭ್ಯಾಸವನ್ನು ಎಂದಿಗೂ ಹೊಂದಿಲ್ಲ ಅಂತ ಹರಡಿರುವ ವದಂತಿಗಳಿಗೆ ಸುಮಲತಾ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ಈ ಕುರಿತು ಮಾಧ್ಯಮಗಳೊಂದಿಗೆ ಮಾತನಾಡಿದ ಸುಮಲತಾ ಅಂಬರೀಶ್, ಪಾಸಿಟಿವ್ ಸ್ಟೋರಿ ಹಾಕಿದ್ದೀನಿ, ಜನ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ನಾನು ಯಾವತ್ತೂ ಯಾರನ್ನು ಟಾರ್ಗೆಟ್ ಮಾಡಲ್ಲ. ನಮ್ಮ ಮತ್ತು ದರ್ಶನ್ ಸಂಬಂಧ ಇಂದು ನಿನ್ನೆಯದಲ್ಲ, ನಮ್ಮದು 25 ವರ್ಷಕ್ಕಿಂತಲೂ ಹಳೆಯ ಬಾಂಧವ್ಯ. ನನ್ನ ಅಭಿಮಾನ ಮತ್ತು ಪ್ರೀತಿಯಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ನನ್ನ ಆ ಪೋಸ್ಟ್ಗೂ ಮತ್ತು ದರ್ಶನ್ಗೂ ಯಾವುದೇ ಸಂಬಂಧವಿಲ್ಲ. ಅಂಬರೀಷ್ ಅವರನ್ನ ಕಳೆದುಕೊಂಡು ವರ್ಷಗಳ ನಂತರ ಈಗ ನಾನು ಹ್ಯಾಪಿ ಫೇಸ್ಬುಕ್ನಲ್ಲಿದ್ದೀನಿ. ನನ್ನ ಮೊಮ್ಮಗನ ಜೊತೆ ಕಾಲ ಕಳೀತಾ ಇದ್ದೀನಿ. ನೆಗೆಟಿವಿಟಿಗೆ ನನ್ನ ಜೀವನದಲ್ಲಿ ಜಾಗ ಇಲ್ಲ. ಅಂಥದ್ರಲ್ಲಿ ದರ್ಶನ್ಗೆ ಯಾಕೆ ನಾನು ಆ ರೀತಿ ಪೋಸ್ಟ್ ಮಾಡಲಿ ಅಂತ ಸುಮಲತಾ ಪ್ರಶ್ನೆ ಮಾಡಿದ್ದಾರೆ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣವು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಈ ನಡುವೆ ಪ್ರಕರಣದ ಬಗ್ಗೆ ನಟ ದರ್ಶನ್ ಮಾತನಾಡಿದ್ದು, ಸೌಜನ್ಯ ಪರ ನ್ಯಾಯ ಕೇಳಿದ್ದಾರೆ ಎಂಬ ಪೋಸ್ಟ್ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಕೆಲ ವೆಬ್ಸೈಟ್ಗಳು ಈ ಬಗ್ಗೆ ಸುದ್ದಿಯನ್ನ ಪೋಸ್ಟ್ ಮಾಡಿವೆ. 13 ವರ್ಷಗಳ ಹಿಂದೆ ನಡೆದಿದ್ದ ಸೌಜನ್ಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಒಬ್ಬರು ಇತ್ತೀಚೆಗೆ ವಿಡಿಯೋ ಮಾಡಿದ್ರು. ಆ ಬೆನ್ನಲ್ಲೇ ಪ್ರಕರಣವು ಮತ್ತೆ ಮುನ್ನೆಲೆಗೆ ಬಂದಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಯುವ ಸಮುದಾಯ ಸೇರಿದಂತೆ ಹಲವರು ನ್ಯಾಯ ಕೇಳಿ ಆರೋಪಿಯನ್ನ ಬಂಧಿಸಲು ಆಗ್ರಹಿಸುತ್ತಿದ್ದಾರೆ. ಈ ಬೆಳವಣಿಗೆಗಳ ನಡುವೆ ನಟ ದರ್ಶನ್ ಅವರು ಸೌಜನ್ಯ ಪರ ಧ್ವನಿ ಎತ್ತಿದ್ದಾರೆ ಅಂತ ಫೇಸ್ಬುಕ್, ಟ್ವಿಟರ್, ಕೆಲ ವೆಬ್ಸೈಟ್ನಲ್ಲಿ ಬರೆದುಕೊಳ್ಳಲಾಗಿದೆ. Kannada ರೀಲ್ಸ್ ಎಂಬ ಫೇಸ್ಬುಕ್ ಪುಟದಲ್ಲಿ ದರ್ಶನ್ ಅವರು ಸೌಜನ್ಯ ಕೇಸ್ ಬಗ್ಗೆ ಮಾತನಾಡಿದ್ದಾರೆ ಎಂಬ ಪೋಸ್ಟನ್ನು ಹಾಕಲಾಗಿದೆ.
ದರ್ಶನ್ ಹಾಗೂ ಸೌಜನ್ಯ ಫೋಟೋ ಬಳಸಲಾಗಿದೆ. ಜೊತೆಗೆ ಸೌಜನ್ಯ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ನ್ಯಾಯ ಕೇಳಲು ಬಂದ ದರ್ಶನ್ ಕನ್ನಡಿಗರು ಫಿದಾ ಅಂತ ಬರೆಯಲಾಗಿದೆ. ಜೊತೆಗೆ ಪವರ್ಫುಲ್ Kannada ಎಂಬ ವೆಬ್ಸೈಟ್ನಲ್ಲಿಯೂ ಈ ಬಗ್ಗೆ ಸುದ್ದಿಯನ್ನ ಪೋಸ್ಟ್ ಮಾಡಲಾಗಿದೆ. ಅವರು ಕೂಡ ಸೌಜನ್ಯ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ನ್ಯಾಯ ಕೇಳಲು ಬಂದ ದರ್ಶನ್ ಕನ್ನಡಿಗರು ಫಿದಾ ಎಂಬ ಶೀರ್ಷಿಕೆಯನ್ನ ಹಾಕಿದ್ದಾರೆ. ಸಜಗ್ ತಂಡವು ನಟ ದರ್ಶನ್ ಅವರು ಅಧಿಕೃತ ಟ್ವಿಟರ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂ ಪುಟಗಳನ್ನು ಪರಿಶೀಲನೆ ಮಾಡಲಾಯಿತು. ಎಲ್ಲಿಯೂ ದರ್ಶನ್ ಸೌಜನ್ಯ ಪರ ಮಾತನಾಡಿರೋದು ಸಿಕ್ಕಿಲ್ಲ. ಸುದ್ದಿವಾಹಿನಿಗಳು ಅಧಿಕೃತ News ವೆಬ್ಸೈಟ್ ಹುಡುಕಿದಾಗಲೂ ಎಲ್ಲಿಯೂ ಮಾಹಿತಿ ಸಿಕ್ಕಿಲ್ಲ. ಕನ್ನಡದಲ್ಲಿ ಹಾಸ್ಯ ಕಲಾವಿದರಾಗಿ ಹಾಗೂ ನಿರ್ದೇಶಕರಾಗಿ ಗುರುತಿಸಿಕೊಂಡಿರುವ ಸುಜಯ್ ಶಾಸ್ತ್ರಿ ಅವರ ಮುಂದಿನ ಚಿತ್ರದಲ್ಲಿ ಅನುರಾಗ್ ಕಶ್ಯಪ್ ಮುಖ್ಯ ಪಾತ್ರ ಮಾಡ್ತಿದ್ದಾರೆ. ಬಾಲಿವುಡ್ನ ಸ್ಟಾರ್ ನಿರ್ದೇಶಕರಾಗಿರುವ ಅವರು ಇತ್ತೀಚೆಗೆ ತಮಿಳಿನ ಮಹಾರಾಜ ಚಿತ್ರದಲ್ಲಿ ವಿಲನ್ ಆಗಿ ಗಮನ ಸೆಳೆದಿದ್ರು. ತೆಲುಗು ಚಿತ್ರರಂಗಕ್ಕೂ ಪಾದಾರ್ಪಣೆ ಮಾಡಿರುವ ಅವರು ಈಗ Kannada ಚಿತ್ರರಂಗಕ್ಕೂ 8 ಚಿತ್ರದ ಮೂಲಕ ಕಾಲಿಟ್ಟಿದ್ದಾರೆ. ಈ ಬಗ್ಗೆ ನಿರ್ದೇಶಕ ಸುಜಯ್ ಶಾಸ್ತ್ರಿ ಖಾಸಗಿ ಚಾನೆಲ್ ಜೊತೆಗೆ ಮಾತನಾಡಿದ್ದು, ಫುಟ್ಬಾಲ್ ಸುತ್ತ ನಡೆಯುವ ಕಥೆ ಇದರಲ್ಲಿದೆ. ವಿಭಿನ್ನ, ವಿಶೇಷ ಅನ್ನೋದಕ್ಕಿಂತಲೂ ಇದೊಂದು ವಿರಳ ಕಥೆ. ಮೊದಲ ಬಾರಿಗೆ ಈ ಕಥೆಯನ್ನ ನಿರ್ಮಾಪಕ ಅರವಿಂದ್ ವೆಂಕಟೇಶ್ ರೆಡ್ಡಿಗೆ ಹೇಳಿದಾಗ ಕೂಡಲೇ ಒಪ್ಪಿಕೊಂಡ್ರು. ಇದರ ಜೊತೆಗೆ ಒಂದು ವಾರದೊಳಗೆ ಅನುರಾಗ್ ಕಶ್ಯಪರನ್ನ ಕನೆಕ್ಟ್ ಮಾಡಿಸಿ ಮಾತುಕತೆಗೆ ಕೂಡ ಏರ್ಪಾಡು ಮಾಡಿಸಿದ್ರು ಎಂದಿದ್ದಾರೆ. ನಿರ್ದೇಶಕ ಅನುರಾಗ್ ಕಶ್ಯಪ್ ಆಗ ಬಹಳ ಬ್ಯುಸಿ ಇದ್ರು. ಒಂದು ಬಾರಿ ಕತೆ ಹೇಳ್ತೇನೆ ಅಂತ ಅವರನ್ನ ಒಪ್ಪಿಸಿ ಕತೆ ಹೇಳಿದೆ. ಅದನ್ನ ಕೇಳಿದ ಬಳಿಕ ಅವರು ನನ್ನ ಕಡೆ ನೋಡಿ ಭಾವುಕರಾಗಿದ್ರು. ಕೂಡಲೇ ಒಪ್ಪಿ ಅವರ ಉಳಿದ ಚಿತ್ರಗಳನ್ನ ಡೇಟ್ಸ್ ನೋಡಿ ನಮಗೂ ಡೇಟ್ಸ್ ನೀಡಿದ್ರು. ವಿಶೇಷ ಅಂದರೆ ತಕ್ಷಣ ಅವರು ಫುಟ್ಬಾಲ್ ತರಿಸಿ ಅಭ್ಯಾಸ ಮಾಡಲು ಶುರು ಮಾಡಿದ್ರು ಅಂತ ಸುಜಯ್ ಶಾಸ್ತ್ರಿ ಹೇಳಿದ್ದಾರೆ. ದುಬೈನಿಂದ ಅಕ್ರಮ ಚಿನ್ನ ಸಾಗಾಟ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾಗಿರುವ ನಟಿ ರನ್ಯಾ ರಾವ್ಗೆ ಪ್ರೋಟೋಕಾಲ್ ನೀಡಿದ ಆರೋಪದ ಸಂಬಂಧ ಸಿಐಡಿ ತನಿಖೆಗೆ ವಹಿಸಿದ್ದ ಪ್ರಕರಣವನ್ನು ರಾಜ್ಯ ಸರ್ಕಾರ ಈಗ ಹಿಂಪಡೆದುಕೊಂಡಿದೆ. ಈಗಾಗಲೇ ರಾಜ್ಯ ಪೊಲೀಸ್ ಗೃಹ ಮಂಡಳಿ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಡಿಜಿಪಿ ರಾಮಚಂದ್ರ ರಾವ್ ಪಾತ್ರದ ಬಗ್ಗೆ ತನಿಖೆ ನಡೆಸಲು ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಐಎಎಸ್ ಅಧಿಕಾರಿ ಹಾಗೂ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆಗೆ ಆದೇಶಿಸಲಾಗಿದೆ. ಒಂದೇ ಪ್ರಕರಣವನ್ನು ಎರಡು ತನಿಖಾ ಸಂಸ್ಥೆ ವಿಚಾರಣೆ ಅಥವಾ ತನಿಖೆ ಮಾಡೋದು ಸೂಕ್ತವಲ್ಲ. ಹೀಗಾಗಿ ತತ್ಕ್ಷಣದಿಂದ ಜಾರಿಗೆ ಬರುವಂತೆ ಸಿಐಡಿಗೆ ವರ್ಗಾವಣೆ ಮಾಡಿರುವ ಪ್ರಕರಣವನ್ನು ಹಿಂಪಡೆಯಲಾಗಿದೆ ಅಂತ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಆದರೆ ರಾಮಚಂದ್ರ ರಾವ್ ವಿರುದ್ಧದ ಆರೋಪ ಸಂಬಂಧ ಪ್ರಕರಣದ ವಿಚಾರಣೆಯನ್ನ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಹಾಗೂ ಹಿರಿಯ ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದ ತಂಡ ಮುಂದುವರಿಸಲಿದೆ ಅಂತ ವರದಿಯಾಗಿದೆ. ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಕೇರಳದ ಕೇಸ್ ಹೋಲ್ತಾ ಇದೆ. ಹೀಗಾಗಿ ಸೂಕ್ತ ತನಿಖೆ ಮಾಡುವಂತೆ ಹಿಂದೂಪರ ಸಂಘಟನೆ ಕಾರ್ಯಕರ್ತ ತೇಜಸ್ ಗೌಡ ಅವರು ಇಡಿಗೆ ದೂರು ನೀಡಿದ್ದಾರೆ. ಶಾಂತಿನಗರದಲ್ಲಿರುವ ಇಡಿ ಕಚೇರಿಗೆ ತೆರಳಿ ದೂರು ನೀಡಿದ್ದಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.